ಓಟಿಂದ ಆಗಿರ್ತಕ್ಕಂಥದ್ದು. ಅವ್ನು ನಿಜವಾಗ್ಲೂ ಈ ಆಸ್ತಿ ಮತ್ತು ಕಾರು ಮತ್ತು ಬಂಗ್ಲೆಯಲ್ಲಿ ಓಡಾಡ್ತಾನೆ ಅಂತಂದರೆ ನೀವು ಕೊಟ್ಟಿರ್ತಕ್ಕಂಥ ಓಟಿನ ಪವರಿಂದ, ಆ ಪವರ್ನ ಅವನು ಬಳಸ್ತಾ ಇದ್ದಾನೆ ಅಂತಂದರೆ ನಮ್ಮ ಜನಾಂಗ ಹೆಂಗೆ ಹತ್ತಿಕ್ತಾ ಇದ್ದಾನೆ ಅಂತ ತಾವೆಲ್ಲರೂ ಕೂಡ ಮನಸ್ಸಲ್ಲಿ ಇಟ್ಕೋಬೇಕು. ಯಾವುದೋ ಗ್ರಾಮಕ್ಕೆ ಬರ್ತಾನೆ ಅಂತಂದರೆ ಗೆರವು ಮಾಡಲೇಬೇಕು. ನಮ್ಮ ಜನಾಂಗದ ನೋವನ್ನು ಹಂಚ್ಕೋಬೇಕಾದ್ರೆ ನಾವು ಗೆರವು ಮಾಡಲೇಬೇಕು. ಜೊತೆಗೆ ಇನ್ನೊಂದು ಏನಾಗಿದೆ ಅಂದರೆ, ಸದನದ ಒಳಗಡೆ ಮಾತಾಡ್ತಾ ಇದ್ದಾರೆ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಮೀಸಲು ಕ್ಷೇತ್ರ ಇರ್ತಕ್ಕಂಥ ಗೆದ್ದಿರ್ತಕ್ಕಂಥ ಶಾಸಕರು ಸಚಿವರುಗಳು ಏನು ಮಾಡ್ತಿದ್ದಾರೆ? ಅಲ್ಲೇ ಗೆರವು ಮಾಡಬೇಕಿತ್ತು ಅವ್ರಿಗಲ್ಲಿ. ಇದು ನನಗಲ್ಲಿ ನೋವಾಗ್ತಿರ್ತಕ್ಕಂಥದ್ದು. ಆ ವಿಚಾರಕ್ಕೆ ನಾನು ಇಲ್ಲಿ ಮಾತಾಡಕ್ಕೆ ಬಂದದ್ದಷ್ಟೇ, ಇನ್ನೇನಿಲ್ಲ. ನನ್ನ ಅಣ್ಣ ತಮ್ಮಂದಿರು ಹಿರಿಯವರೆಲ್ಲ ಮಾತಾಡಿದ್ದಾರೆ. ಇದು ಸದನದ ಒಳಗಡೆ ಎಲ್ಲ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮೀಸಲು ಕ್ಷೇತ್ರ ಇರ್ತಕ್ಕಂಥ SC ST OBC ಅವರೆಲ್ಲ ಶಾಸಕರು ಇರ್ತಾರೆ. ಆದರೆ ಅವನಿಗೆ ಗೆರವು ಮಾಡೋಕ್ಕಾಗಿಲ್ಲ, ಅವ್ನು ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ? ಇದು ನನ್ನ ಪ್ರಶ್ನೆ ಉಳ್ಕೊಬಿಟ್ಟಿರೋದು ಬಂಧುಗಳೇ. ಆ ವಿಚಾರವಾಗಿ ನಾವು ಇವತ್ತೆಲ್ಲ ನಿರಂತರವಾಗಿ ಅವ್ನು ಎಲ್ಲೇ ಕಾರ್ಯಕ್ರಮ ಮಾಡಲಿ ಅಡ್ಡಿಪಡಿಸಬೇಕಾದಂಥ ನಮ್ಮ ಹಕ್ಕು ಜವಾಬ್ದಾರಿಯಾಗಿದೆ. ಅದು ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸ್ಥಾನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.